ಎಲ್ಲರಿಗೂ ನಮಸ್ಕಾರ, Shobha Aduge Maneಗೆ ಸ್ವಾಗತ. ಇವತ್ತು ನಾನು ಬಾಳೆಹಣ್ಣಿನ ಕೇಕ್ ಮಾಡುತ್ತೇನೆ. ಅಂಗಡಿಗಿಂತಲೂ ಸೂಪರಾಗಿ ಸಾಫ್ಟಾಗಿ ಬರುವುದು. ಮಕ್ಕಳು ದೊಡ್ಡವರು ಎಲ್ಲರೂ ಇಷ್ಟಪಟ್ಟು ತಿನ್ನುತ್ತಾರೆ. ಈ ಬಾಳೆಹಣ್ಣಿನ ಕೇಕ್ ಮಾಡಲು ನಾನು ಇಲ್ಲಿ ಹಣ್ಣಾದ ಎರಡು ಬಾಳೆಹಣ್ಣನ್ನು ತೆಗೆದುಕೊಂಡಿದ್ದೇನೆ. ಇದನ್ನು ಕಟ್ ಮಾಡಿ ಮಿಕ್ಸಿ ಜಾರಿಗೆ ಹಾಕಿಕೊಳ್ಳಬೇಕು. ಈ ರೀತಿಯಾಗಿ ಸಣ್ಣ ಸಣ್ಣ ಹೋಳುಗಳನ್ನಾಗಿ ಮಾಡಿ ಮಿಕ್ಸಿ ಜಾರಿಗೆ ಹಾಕಿಕೊಳ್ಳಬೇಕು. ನಂತರ ಇದಕ್ಕೆ ಒಂದು ಕಪ್ಪು ಸಕ್ಕರೆಯನ್ನು ಹಾಕಿಕೊಳ್ಳಬೇಕು. ಮುಕ್ಕಾಲು ಕಪ್ಪು ರಿಫೈನ್ಡ್ ಎಣ್ಣೆಯನ್ನು ಹಾಕಿ ಇದನ್ನು ನುಣ್ಣಗೆ ಮಿಕ್ಸಿ ಮಾಡಿಕೊಂಡು ಇದನ್ನು ಒಂದು ಪಾತ್ರೆಗೆ ತೆಗೆದು ಇದಕ್ಕೆ ಒಂದು ಚಮಚ ವೆನಿಲಾ ಎಸೆನ್ಸನ್ನು ಹಾಕಿಟ್ಟುಕೊಳ್ಳಬೇಕು. ಒಂದು ಜರಡಿಗೆ ಒಂದು ಕಾಲು ಕಪ್ ಮೈದಾವನ್ನು ಹಾಕಿಕೊಂಡು ನಂತರ ಅದಕ್ಕೆ ನಾಲ್ಕು ಚಮಚ ಕೋಕೋ ಪೌಡ್ರನ್ನು ಹಾಕಿಕೊಳ್ಳಬೇಕು. ನಂತರ ಒಂದು ಚಮಚ ಬೇಕಿಂಗ್ ಪೌಡ್ರು, ಕಾಲು ಚಮಚ ಅಡಿಗೆ ಸೋಡಾ ಮತ್ತು ಚಿಟಿಕೆ ಉಪ್ಪನ್ನು ಹಾಕಿ ಇದನ್ನು ಚೆನ್ನಾಗಿ ಜರಡಿ ಮಾಡಿಟ್ಟುಕೊಳ್ಳಬೇಕು. ಜರಡಿ ಆದ ನಂತರ ಇದನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಟ್ಟುಕೊಳ್ಳಬೇಕು. ಬಾಳೆಹಣ್ಣಿನ ಮಿಶ್ರಣಕ್ಕೆ ಜರಡಿ ಮಾಡಿದ ಹಿಟ್ಟನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪವೇ ಹಾಲನ್ನು ಹಾಕಿ ಇದನ್ನು ಮಂದಗಾಗಿ ಪೇಸ್ಟ್ ಮಾಡಿಕೊಳ್ಳಬೇಕು. ಉಳಿದ ಕೇಕಿನ ಹಿಟ್ಟಿನ ಹಾಗೆ ತೆಳುವಾಗಿರಬಾರದು. ಬಾಳೆಹಣ್ಣು ಹಾಕಿರೋದ್ರಿಂದ ಇದರ ಪೇಸ್ಟು ಸ್ವಲ್ಪ ಗಟ್ಟಿಯಾಗಿ ಇರಬೇಕು. ಈ ರೀತಿ ಆದರೆ ಸಾಕು. ಈಗ ಇದಕ್ಕೆ ಕಟ್ ಮಾಡಿದ ಡ್ರೈ ಫ್ರೂಟ್ಸನ್ನು ಹಾಕಿಕೊಂಡಿದ್ದೇನೆ.
ಇದ್ರಾಗ ಒಳಗೆ ಹಾಕ್ಬಿಡ್ತಾರ. ಗಂಟೆ ಪೇಪರ್ ಎರಡು ಸಾವಿರ ರೂಪಾಯಿ ಮತ್ತೆ ನನಗೆ ಐನೂರು ರೂಪಾಯಿ ಕೊಡ್ಬೇಕು ನೀವು ಲಂಚ.
ನಾನು ಇಲ್ಲಿ ಗೋಡಂಬಿ ಮತ್ತು ಬಾದಾಮಿಯನ್ನು ಹಾಕಿಕೊಂಡಿದ್ದೇನೆ.
ಯಾಕೆ ಹೇಳು?
ನಂತರ ಕೇಕ್ ಟ್ರೇಗೆ ಹಿಟ್ಟನ್ನು ವರ್ಗಾಯಿಸಿ ಸುತ್ತಲೂ ಹರಡುವ ಹಾಗೆ ಮಾಡಿಕೊಂಡು ಅದಕ್ಕೆ ಮೇಲೆ ಗೋಡಂಬಿ ಅಥವಾ ಬಾದಾಮ್ ಚೂರನ್ನು ನಾನು ಇಲ್ಲಿ ಹಾಕಿಕೊಂಡಿದ್ದೇನೆ. ನಿಮಗೆ ಬೇಕಾದ ಡ್ರೈ ಫ್ರೂಟ್ಸನ್ನು ಹಾಕಿಕೊಳ್ಳಬಹುದು. ಈಗ ಇದನ್ನು ಈ ರೀತಿ ನೆಲಕ್ಕೆ ಟಪ್ ಮಾಡಿ ಇದನ್ನು ನೂರ ಎಂಬತ್ತು ಸೆಂಟಿಗ್ರೇಡಲ್ಲಿ ಓವನ್ನಲ್ಲಿ ಇಪ್ಪತ್ತರಿಂದ ಇಪ್ಪತ್ತೆರಡು ನಿಮಿಷ ಬೇಕ್ ಮಾಡಿಕೊಳ್ಳಬೇಕು.
ಕೈ.
ಈಗ ಕೇಕು ರೆಡಿಯಾಗಿದೆ.
ಸಾವ್ಕಾಸ್.
ಇದು ಆರಿದ ನಂತರ ಒಂದು ಪ್ಲೇಟಿಗೆ ಈ ರೀತಿಯಾಗಿ ವರ್ಗಾಯಿಸಿಕೊಳ್ಳಬೇಕು.
ಸುಟ್ಟದ ಗ್ಯಾಸಿ ಕೈಯ.
ಈಗ ರುಚಿಯಾದ ಸಾಫ್ಟಾದ ಕೇಕು ರೆಡಿಯಾಗಿದೆ. ಈಗ ಇದನ್ನು ಕಟ್ ಮಾಡಿ ತೋರಿಸುತ್ತೇನೆ ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ. ಮಕ್ಕಳಿಗೆ ಅಂಗಡಿಗಿಂತ ಮನೆಯಲ್ಲಿ ಮಾಡಿಕೊಟ್ಟರೆ ಆರೋಗ್ಯವಾಗಿರುವುದು.